RSS ಅನ್ನ ನಿಷೇಧಿಸದೆ ನಿಯಂತ್ರಿಸಿದ ತಮಿಳುನಾಡು ಮಾದರಿ. RSS ಚಟುವಟಿಕೆಗಳನ್ನು ನಿಯಂತ್ರಿಸಲು ತಮಿಳುನಾಡು ಸರ್ಕಾರ ಕೈಗೊಂಡಿರುವ ಪ್ರಮುಖ ಕ್ರಮಗಳೇನು? ತಮಿಳುನಾಡು ಮಾದರಿಯನ್ನ Karnataka ಸರ್ಕಾರ ಅನುಸರಿಸುತ್ತಾ? Karnataka ವಿಧಾನಸಭಾ ಚುನಾವಣೆಗೆ ಕೇವಲ ಒಂದು ವರ್ಷ ಮೊದಲು ತನ್ನ ಪ್ರಚೋದನಾಕಾರಿ ಭಾಷಣಗಳಿಗಾಗಿ ಹೆಸರಾಗಿರುವ RSS ಪದಾಧಿಕಾರಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮವೊಂದರಲ್ಲಿ ಕೇಸರಿ ಧ್ವಜವು ಒಂದಲ್ಲ ಒಂದು ದಿನ ತ್ರಿವರ್ಣ ಧ್ವಜದ ಬದಲಿಗೆ ರಾಷ್ಟ್ರಧ್ವಜದ ಸ್ಥಾನವನ್ನ ಅಲಂಕರಿಸಲಿದೆ ಎಂದು ಘೋಷಿಸಿದ್ದರು. ಅದೇ ವರ್ಷ ಭಟ್ ಅವರನ್ನ ಮಂಗಳೂರು ವಿವಿಯ ಸ್ನಾತಕೋತ್ತರ ವಿದ್ಯಾರ್ಥಿ ಸಂಘದ ಉದ್ಘಾಟನೆಗೆ ಆಹ್ವಾನಿಸಲಾಗಿತ್ತು. ಇದು RSS ಸಿದ್ಧಾಂತವು ಹೇಗೆ ಸಾರ್ವಜನಿಕ ಸಂಸ್ಥೆಗಳನ್ನು ಆಳವಾಗಿ ಪ್ರವೇಶಿಸಿದೆ ಎನ್ನುವುದನ್ನು ಬಹಿರಂಗಗೊಳಿಸಿತು. RSS ಸುದೀರ್ಘ ಕಾಲದಿಂದಲೂ ತನ್ನನ್ನು ಸಾಂಸ್ಕೃತಿಕ ಮತ್ತು ರಾಷ್ಟ್ರವಾದಿ ಸಂಘಟನೆಯನ್ನಾಗಿ ಬಿಂಬಿಸಿಕೊಂಡಿದೆ. ಆದರೆ ಅದರ ದಾಖಲೆ ಬೇರೆಯದೇ ಕಥೆಯನ್ನ ಹೇಳುತ್ತಿದೆ. ವರ್ಷಗಳಿಂದಲೂ ಅದರ ಹಲವಾರು ನಾಯಕರು ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಸಂವಿಧಾನ ಮತ್ತು ಜಾತ್ಯತೀತವಾದದ ವಿರುದ್ಧ ಸಾರ್ವಜನಿಕವಾಗಿ ಹೇಳಿಕೆಗಳನ್ನು ನೀಡುತ್ತಲೇ ಬಂದಿದ್ದಾರೆ. ಆಗಾಗ್ಗೆ ಧಾರ್ಮಿಕ ಅಲ್ಪಸಂಖ್ಯಾತರ ಕುರಿತು ವಿಭಜನಕಾರಿ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಮುಸ್ಲಿಮರು ಮತ್ತು ಕ್ರೈಸ್ತ ಸಮುದಾಯಗಳ ವಿರುದ್ಧ ಹಿಂಸಾಚಾರ ಘಟನೆಗಳಲ್ಲಿ ಅದರ ಪಾತ್ರವನ್ನ ನ್ಯಾಯಾಂಗ ಆಯೋಗಗಳು ಮತ್ತು ಮಾನವ ಹಕ್ಕು ಗುಂಪುಗಳು ವಿವರವಾಗಿ ದಾಖಲಿಸಿವೆ. RSS ದಶಕಗಳಿಂದಲೂ ತನ್ನನ್ನು ಸಾಂಸ್ಕೃತಿಕ ಆಂದೋಲನ ಎಂದು ಬಣ್ಣಿಸಿಕೊಂಡಿದೆ. ಆದರೆ ಅದರ ಕಾರ್ಯಾಚರಣೆಗಳು ಹೆಚ್ಚು ರಾಜಕೀಯ ಸ್ವರೂಪವನ್ನೇ ತೋರಿಸುತ್ತಿವೆ. ಸಾರ್ವಜನಿಕ ಸ್ಥಳಗಳಲ್ಲಿ ದೈನಂದಿನ ಶಾಖೆಗಳು, ಅರೆಸೈನಿಕ ಶೈಲಿಯ ಕವಾಯತುಗಳು, ಸೈದ್ಧಾಂತಿಕ ತರಬೇತಿ ಬೈಠಕ್ಗಳು ಮತ್ತು ದೇವಸ್ಥಾನಗಳು ಹಾಗೂ ಶಿಕ್ಷಣ ಸಂಸ್ಥೆಗಳ ವಿಶಾಲ ಜಾಲದ ಮೂಲಕ RSS ಹಿಂದೂ ಸಮಾಜದಲ್ಲಿ ವ್ಯಾಪಕ ಪ್ರಭಾವದ ವ್ಯವಸ್ಥೆಯನ್ನು ನಿರ್ಮಿಸಿದೆ. RSS ಸಾಮಾನ್ಯ ಸಮಯಗಳಲ್ಲಿ ಸಾಂಸ್ಕೃತಿಕ ಅಥವಾ ಧಾರ್ಮಿಕ ಸಂಸ್ಥೆಯಾಗಿ ಕಾಣಿಸಿಕೊಳ್ಳುತ್ತದೆ. ಕೋಮು ಗಲಭೆಗಳ ಸಂದರ್ಭದಲ್ಲಿ ತನ್ನ ಕಾರ್ಯಕರ್ತರನ್ನ ಪದಾತಿ ಸೈನಿಕರನ್ನಾಗಿ ಪರಿವರ್ತಿಸುತ್ತದೆ. ಚುನಾವಣೆಗಳ ಸಮಯದಲ್ಲಿ ಬಿಜೆಪಿಯ ಚುನಾವಣಾ ಯಂತ್ರವಾಗಿ ಕಾರ್ಯನಿರ್ವಹಿಸುತ್ತೆ. ತನ್ನ ಪಾತ್ರಗಳನ್ನ ತಕ್ಷಣ ಬದಲಿಸುವ RSS ನ ಸಾಮರ್ಥ್ಯವು ಅದನ್ನ ಇತರ ಯಾವುದೇ ಸಂಘಟನೆಗಳಿಗಿಂತ ಭಿನ್ನವಾಗಿಸಿದೆ. ಇತ್ತೀಚಿನ ವರ್ಷಗಳಲ್ಲಿ ಜಾತ್ಯತೀತ ಬಿಜೆಪಿಯೇತರ ಸರ್ಕಾರಗಳು RSS ಗೆ ಅನಿಯಂತ್ರಿತವಾಗಿ ಕಾರ್ಯನಿರ್ವಹಿಸಲು ಅವಕಾಶ ನೀಡುವುದರ ಅಪಾಯಗಳನ್ನು ಅರಿತುಕೊಳ್ಳುತ್ತಿವೆ. ಅಧಿಕಾರಿಗಳು ಆಗಾಗ ಇತರ ಸಂಘಟನೆಗಳನ್ನು ನಿರ್ಬಂಧಿಸುತ್ತಾರಾದರೂ ಈ ವರ್ಷ ಸಂಪೂರ್ಣ ಪೊಲೀಸ್ ಮತ್ತು ಆಡಳಿತಾತ್ಮಕ ಬೆಂಬಲದೊಂದಿಗೆ Karnataka ದಲ್ಲಿ ನಡೆದ RSS ನ ಸಾವಿರಾರು ವಿಜಯದಶಮಿ ರ್ಯಾಲಿಗಳು ಎಚ್ಚರಿಕೆಯ ಗಂಟೆಯಾಗಿವೆ. ಸಾವಿರಾರು ಜನರು ಸೇರಿದ್ದ ಬೃಹತ್ ರ್ಯಾಲಿಗಳು ಮಾಹಿತಿ ತಂತ್ರಜ್ಞಾನ ಸಚಿವ priyank kharge ಅವರು ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಗಳನ್ನು ನಿಯಂತ್ರಿಸುವಂತೆ ಆಗ್ರಹಿಸಿ ಮುಖ್ಯಮಂತ್ರಿ siddaramaiah ಅವರಿಗೆ ಪತ್ರ ಬರೆಯುವಂತೆ ಮಾಡಿದ್ದವು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು RSS ಅನ್ನ ನಿರ್ಬಂಧಿಸಿರುವ ತಮಿಳುನಾಡಿನ ಮಾದರಿಯನ್ನ ಅಧ್ಯಯನ ಮಾಡುವಂತೆ ಮುಖ್ಯ ಕಾರ್ಯದರ್ಶಿಗೆ ನಿರ್ದೇಶನ ನೀಡಿದ್ದರು. ಆ ಬಳಿಕ ಸರ್ಕಾರಿ ಸ್ಥಳಗಳಲ್ಲಿ ಖಾಸಗಿಯವರು ಕಾರ್ಯಕ್ರಮ ನಡೆಸಲು ಅನುಮತಿ ಪಡೆಯಬೇಕು ಎಂಬ ನಿಯಮ ತರಲಾಗಿದೆ.
ಡಿಎಂಕೆ ನೇತೃತ್ವದ ತಮಿಳುನಾಡು ಸರ್ಕಾರವು ಕಾನೂನು ಸವಾಲುಗಳನ್ನು ಆಹ್ವಾನಿಸಬಹುದಾದ ಸಂಪೂರ್ಣ ನಿಷೇಧದ ಬದಲು ಕಾರ್ಯಕಾರಿ ಆದೇಶಗಳು, ಪೊಲೀಸ್ ನಿರ್ದೇಶನಗಳು, ಆಡಳಿತಾತ್ಮಕ ಮಾರ್ಗಸೂಚಿಗಳು ಮತ್ತು ಇಲಾಖಾ ಸುತ್ತೋಲೆಗಳನ್ನು ಬಳಸಿಕೊಳ್ಳುವ ಮೂಲಕ ಪ್ರಾಯೋಗಿಕ, ಕಡಿಮೆ ಸಂಘರ್ಷದ ಮಾದರಿಯನ್ನು ಅನುಸರಿಸಿದೆ. ತಮಿಳುನಾಡು ಸರ್ಕಾರಿ ಕಚೇರಿಗಳು, ಶಾಲೆಗಳು ಮತ್ತು ಸಾರ್ವಜನಿಕ ಮೈದಾನಗಳಲ್ಲಿ RSS ಪ್ರವೇಶವನ್ನು ಸದ್ದಿಲ್ಲದೆ ನಿರ್ಬಂಧಿಸಿದೆ. ತಮಿಳುನಾಡು ಮಾದರಿಯು ವಿಭಜನಕಾರಿ ಸಂಘಟನೆಗಳು ಒಡ್ಡುವ ಅಪಾಯಗಳ ಬಗ್ಗೆ ಸ್ಪಷ್ಟ ತಿಳುವಳಿಕೆ ಮತ್ತು ಸಾರ್ವಜನಿಕ ಸಂಸ್ಥೆಗಳನ್ನು ಸೈದ್ಧಾಂತಿಕವಾಗಿ ವಶಪಡಿಸಿಕೊಳ್ಳೋದನ್ನು ತಡೆಯಲು ದೃಢ ಸಂಕಲ್ಪವನ್ನು ಪ್ರತಿಬಿಂಬಿಸುತ್ತದೆ. ಅದು ಮೂಲತಃ ಆಡಳಿತ ಆಧಾರಿತ ಪರಿಹಾರವಾಗಿದೆಯೇ ಹೊರತು ರಾಜಕೀಯ ಸಂಘರ್ಷವಲ್ಲ. ತಮಿಳುನಾಡು ಕೈಗೊಂಡಿರುವ ಪ್ರಮುಖ ಕ್ರಮಗಳು: ಸರ್ಕಾರಿ ಶಾಲಾ ಆವರಣಗಳ ಬಳಕೆಗೆ ನಿರ್ಬಂಧ. ಬಾಹ್ಯ ಭಾಷಣಕಾರರ ಕುರಿತು ವಿವಾದಗಳ ಬಳಿಕ ಶಾಲಾ ಶಿಕ್ಷಣ ಇಲಾಖೆಯು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರಿಗೆ ನಿರ್ದೇಶನವನ್ನು ಹೊರಡಿಸಿ ಪೂರ್ವಾನುಮತಿ ಇಲ್ಲದೆ ಶಾಲಾ ಮೈದಾನಗಳಲ್ಲಿ ಕಾರ್ಯಕ್ರಮಗಳನ್ನು ನಡೆಸಲು ಹೊರಗಿನವರಿಗೆ ಅವಕಾಶ ನೀಡದಂತೆ ಕಟ್ಟುನಿಟ್ಟಾಗಿ ಸೂಚಿಸಿದೆ. ಆಗಿನಿಂದ ಸ್ಥಳೀಯ ಅಧಿಕಾರಿಗಳು ಸರ್ಕಾರಿ ಆವರಣಗಳಲ್ಲಿ RSS ಶಾಖೆಗಳನ್ನು ಮತ್ತು ಶಾಲೆಗಳಿಗೆ ಸಂಬಂಧಿಸಿದ ಚಟುವಟಿಕೆಗಳನ್ನು ನಿಲ್ಲಿಸಲು ಈ ನಿಯಮವನ್ನು ಬಳಸುತ್ತಿದ್ದಾರೆ. ನಿಯಮ ಉಲ್ಲಂಘಿಸಿದ RSS ಸದಸ್ಯರ ಬಂಧನ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚೆನ್ನೈನ ಪೊರೂರ್ನಲ್ಲಿ ಅನುಮತಿ ಇಲ್ಲದೆ ಸರ್ಕಾರಿ ಶಾಲೆಯಲ್ಲಿ ಪೂಜೆ ಮತ್ತು ಶಾಖೆಯನ್ನ ನಡೆಸಿದ್ದಕ್ಕಾಗಿ ಮೂವತ್ತೊಂಬತ್ತು RSS ಸದಸ್ಯರನ್ನ ಬಂಧಿಸಲಾಗಿತ್ತು. ಇನ್ನೊಂದು ಪ್ರಕರಣದಲ್ಲಿ ಸರ್ಕಾರಿ ಸಂಸ್ಥೆಯೊಂದರಲ್ಲಿ ವಿಜಯದಶಮಿ ಶಾಖೆಯನ್ನ ನಡೆಸಲು ಪ್ರಯತ್ನಿಸಿದ್ದಕ್ಕಾಗಿ ನಲವತ್ತೇಳು RSS ಕಾರ್ಯಕರ್ತರನ್ನ ಬಂಧಿಸಲಾಗಿತ್ತು. ಈ ಕ್ರಮಗಳು ಸೈದ್ಧಾಂತಿಕ ಸಮಾವೇಶಕ್ಕಾಗಿ ಸಾರ್ವಜನಿಕ ಆಸ್ತಿಯನ್ನ ಬಳಸುವಂತಿಲ್ಲ ಎಂಬ ನಿಯಮವನ್ನ ಇನ್ನಷ್ಟು ಬಲಗೊಳಿಸಿವೆ. ಸರ್ಕಾರಿ ಆವರಣಗಳಲ್ಲಿ RSS ಶಾಖೆಗಳು ಮತ್ತು ಸಮಾವೇಶಗಳಿಗೆ ನಿಷೇಧ. ಸಾರ್ವಜನಿಕ ಸ್ಥಳಗಳಲ್ಲಿ ಸೈದ್ಧಾಂತಿಕ ಬೋಧನೆಯನ್ನ ತಡೆಯಲು ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಜಾತ್ಯತೀತತೆಯನ್ನ ಕಾಯ್ದುಕೊಳ್ಳಲು ತಮಿಳುನಾಡು ಸರ್ಕಾರವು RSS ಸರ್ಕಾರಿ ಭೂಮಿ, ಕಟ್ಟಡಗಳು ಅಥವಾ ಅನುದಾನಿತ ಸಂಸ್ಥೆಗಳಲ್ಲಿ ಶಾಖೆಗಳು, ತರಬೇತಿ ಶಿಬಿರಗಳು ಅಥವಾ ಸಾರ್ವಜನಿಕ ಸಭೆಗಳನ್ನು ನಡೆಸೋದನ್ನು ನಿಷೇಧಿಸಿದೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ಎಸ್ಎಸ್ನೊಂದಿಗೆ ಸಂಯೋಜಿತ ಇತರ ಸಂಘಟನೆಗಳಿಗೆ ನಿರ್ಬಂಧಗಳನ್ನು ವಿಸ್ತರಿಸಿದ ತಮಿಳುನಾಡು ಉನ್ನತ ಶಿಕ್ಷಣ ಇಲಾಖೆ ಎಬಿವಿಪಿಯಂತಹ ಆರ್ಎಸ್ಎಸ್ನೊಂದಿಗೆ ಸಂಯೋಜಿತ ವಿದ್ಯಾರ್ಥಿ ಸಂಘಟನೆಗಳು ಸ್ಪಷ್ಟ ಅನುಮತಿ ಇಲ್ಲದೆ ಕಾಲೇಜು ಕ್ಯಾಂಪಸ್ಗಳನ್ನು ಯಾವುದೇ ಸೈದ್ಧಾಂತಿಕ ಅಥವಾ ರಾಜಕೀಯ ಚಟುವಟಿಕೆಗಳಿಗೆ ಬಳಸೋದನ್ನು ನಿಷೇಧಿಸಿ ಅಧಿಸೂಚನೆಯನ್ನು ಹೊರಡಿಸಿತು. ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ, ವಿಶೇಷವಾಗಿ ಅಣ್ಣಾ ವಿವಿ ಮತ್ತು ಮದ್ರಾಸ್ ವಿವಿಗಳಂತಹ ಸರ್ಕಾರಿ ವಿವಿಗಳಲ್ಲಿ ಜಾತ್ಯತೀತ ನೀತಿಯನ್ನು ಎತ್ತಿ ಹಿಡಿಯುವಂತೆ ಉಪಕುಲಪತಿಗಳು ಮತ್ತು ಕಾಲೇಜು ಮುಖ್ಯಸ್ಥರಿಗೆ ಅಧಿಸೂಚನೆಯಲ್ಲಿ ನಿರ್ದೇಶನ ನೀಡಲಾಗಿತ್ತು. ಎಲ್ಲ ವಿವಿಗಳು ಮತ್ತು ಸಂಯೋಜಿತ ಕಾಲೇಜುಗಳಿಗೆ ಅನ್ವಯವಾಗುವ ಈ ಆದೇಶವು ಶಿಕ್ಷಣ ಸಂಸ್ಥೆಗಳ ಆವರಣಗಳಲ್ಲಿ ಶಿಕ್ಷಣೇತರ ಅವಧಿಗಳಲ್ಲಿ RSS ಶಾಖೆಗಳನ್ನು ಅಥವಾ ಅಂತಹುದೇ ಸಮಾವೇಶಗಳನ್ನು ಪರಿಣಾಮಕಾರಿಯಾಗಿ ನಿಷೇಧಿಸುತ್ತದೆ. ಪಥಸಂಚಲನಗಳು ಮತ್ತು ರ್ಯಾಲಿಗಳಿಗೆ ಅನುಮತಿ ನಿರಾಕರಣೆ. ಗಾಂಧಿ ಜಯಂತಿಯಂದು ತಮಿಳುನಾಡು ಸರ್ಕಾರವು ಕಾನೂನು ಮತ್ತು ಸುವ್ಯವಸ್ಥೆ ಕಾರಣಗಳನ್ನು ಉಲ್ಲೇಖಿಸಿ ರಾಜ್ಯಾದ್ಯಂತ RSS ಪಥಸಂಚಲನಗಳಿಗೆ ಅನುಮತಿಯನ್ನು ನಿರಾಕರಿಸಿತ್ತು.
ಪರಿಹಾರ ಕೋರಿ RSS ಮದ್ರಾಸ್ ಹೈಕೋರ್ಟ್ನ ಮೊರೆ ಹೋಗುವಂತಾಗಿತ್ತು. ಮದ್ರಾಸ್ ಹೈಕೋರ್ಟ್ ಸಾರ್ವಜನಿಕ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ದುರುಪಯೋಗವನ್ನು ತಡೆಗಟ್ಟಲು RSS ಪಥಸಂಚಲನಗಳ ಮೇಲೆ ಹನ್ನೆರಡು ಕಠಿಣ ಷರತ್ತುಗಳನ್ನು ವಿಧಿಸಿತ್ತು. ದ್ವೇಷ ಭಾಷಣದ ಮೇಲೆ ನಿಷೇಧ, ಕಟ್ಟುನಿಟ್ಟಾಗಿ ನಿಯೋಜಿತ ಮಾರ್ಗದಲ್ಲಿಯೇ ಸಾಗುವುದು ಮತ್ತು ಸ್ಥಳವನ್ನು ಅವಲಂಬಿಸಿ ಭಾಗಿಯಾಗುವ ಜನರ ಮೇಲೆ ನೂರರಿಂದ ಐನೂರರಷ್ಟು ಮಿತಿ ಈ ನಿರ್ಬಂಧಗಳಲ್ಲಿ ಸೇರಿದ್ದವು. ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರರವರೆಗೆ ಕಾರ್ಯಕ್ರಮಗಳಿಗೆ ಅನುಮತಿ ನೀಡಲಾಗಿತ್ತು ಮತ್ತು ಭದ್ರತಾ ವ್ಯವಸ್ಥೆಗಳಿಗಾಗಿ ಕಾರ್ಯಕ್ರಮಕ್ಕೆ ನಲವತ್ತೆಂಟು ದಿನಗಳ ಮೊದಲು ಭಾಗಿಯಾಗುವವರ ಪಟ್ಟಿಯನ್ನು RSS ಸಲ್ಲಿಸೋದು ಅಗತ್ಯವಾಗಿತ್ತು. ರಸ್ತೆ ಅಥವಾ ಸಂಚಾರವನ್ನು ತಡೆಯದಂತೆ, ಶಬ್ದಮಟ್ಟ ಐವತ್ತು ಡೆಸಿಬಲ್ಗಳನ್ನು ಮೀರದಂತೆ ಮತ್ತು ಸಾಧ್ಯವಿದ್ದಲ್ಲಿ ಕಾಂಪೌಂಡ್ ಗೋಡೆಗಳಿಂದ ಸುತ್ತುವರಿದ ಸ್ಥಳಗಳನ್ನು ಬಳಸುವಂತೆ ಸಂಘಟಕರಿಗೆ ಸೂಚಿಸಲಾಗಿತ್ತು. ಪ್ರತಿ ಕಾರ್ಯಕ್ರಮದ ಬಳಿಕ ಆವರಣವನ್ನು ಸ್ವಚ್ಛಗೊಳಿಸುವ ಮತ್ತು ಮರುಸ್ಥಾಪಿಸುವ ಹೊಣೆಗಾರಿಕೆಯನ್ನು ಅವರ ಮೇಲೆ ಹೊರಿಸಲಾಗಿತ್ತು. ನಿರ್ಬಂಧಗಳನ್ನು ಪಾಲಿಸಲು ಕಾನೂನು ಪರಿಹಾರದ ಬಳಕೆ. ಬಳಿಕ ಹೈಕೋರ್ಟ್ ವಿಜಯದಶಮಿ ಸಂದರ್ಭದಲ್ಲಿ ಐವತ್ತೆಂಟು ಸ್ಥಳಗಳಲ್ಲಿ ಪಥಸಂಚಲನಕ್ಕೆ ಅನುಮತಿ ನೀಡುವಂತೆ ಪೊಲೀಸರಿಗೆ ನಿರ್ದೇಶಿಸಿತು. ಆದರೆ ಸರ್ಕಾರದ ಸಂಪೂರ್ಣ ಪ್ರತಿರೋಧವನ್ನು ಅದು ಟೀಕಿಸಿತು. ನಂತರ ತಮಿಳುನಾಡು ಸರ್ಕಾರವು ನ್ಯಾಯಸಮ್ಮತ ನಿರ್ಬಂಧಗಳನ್ನು ಹೇರುವ ತನ್ನ ಅಧಿಕಾರವನ್ನು ಎತ್ತಿ ಹಿಡಿಯುವಂತೆ ಕೋರಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿತು. ಇದು ಸಾರ್ವಜನಿಕ ಸುವ್ಯವಸ್ಥೆಯನ್ನು ಕದಡುವ ಅಥವಾ ಸಾಂಸ್ಥಿಕ ತಟಸ್ಥತೆಗೆ ಭಂಗವುಂಟು ಮಾಡುವ ಚಟುವಟಿಕೆಗಳನ್ನು ನಿಯಂತ್ರಿಸಲು ಲಭ್ಯವಿರುವ ಪ್ರತಿಯೊಂದು ಕಾನೂನು ಮತ್ತು ಆಡಳಿತಾತ್ಮಕ ಮಾರ್ಗವನ್ನು ಬಳಸಿಕೊಳ್ಳುವಲ್ಲಿ ಆ ರಾಜ್ಯದ ಬದ್ಧತೆಯನ್ನು ತೋರಿಸುತ್ತದೆ. ರಾಜ್ಯ ಗುಪ್ತಚರ ವಿಭಾಗದಿಂದ ಕಟ್ಟುನಿಟ್ಟಿನ ನಿಗಾ. ತಮಿಳುನಾಡು ರಾಜ್ಯ ಗುಪ್ತಚರ ವಿಭಾಗವು ಆರ್ಎಸ್ಎಸ್ನ ಚಟುವಟಿಕೆಗಳ ಮೇಲೆ ಸಕ್ರಿಯವಾಗಿ ನಿಗಾ ಇರಿಸುತ್ತದೆ ಮತ್ತು ಗೃಹ ಇಲಾಖೆಗೆ ತ್ರೈಮಾಸಿಕ ವರದಿಗಳನ್ನು ಸಲ್ಲಿಸುತ್ತದೆ. ಇವುಗಳ ಆಧಾರದಲ್ಲಿ ಸ್ಥಳೀಯ ಅಧಿಕಾರಿಗಳು ಆಗಾಗ ಮಧ್ಯಪ್ರವೇಶಿಸಿ ಸರ್ಕಾರದ ನಿರ್ದೇಶನಗಳನ್ನು ಉಲ್ಲಂಘಿಸುವ ಕಾರ್ಯಕ್ರಮಗಳನ್ನು ರದ್ದುಗೊಳಿಸಿದ್ದಾರೆ ಅಥವಾ ನಿರಾಕರಿಸಿದ್ದಾರೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನೈದು RSS ಶಾಖೆಗಳನ್ನು ಸ್ಥಗಿತಗೊಳಿಸಲಾಗಿತ್ತು. ಚುನಾವಣೆಗಳಿಗೆ ಮುನ್ನ ಗೃಹ ಇಲಾಖೆಯ ಸುತ್ತೋಲೆಯು ಅಸ್ತಿತ್ವದಲ್ಲಿರುವ ನಿರ್ಬಂಧಗಳನ್ನು ಪುನರುಚ್ಚರಿಸಿತು ಮತ್ತು ಸರ್ಕಾರಿ ಚುನಾವಣಾ ಕಚೇರಿಗಳು ಅಥವಾ ಮತಗಟ್ಟೆಗಳನ್ನು ಯಾವುದೇ ರೂಪದಲ್ಲಿ RSS ತರಬೇತಿ ಮತ್ತು ಕ್ರೋಢೀಕರಣಕ್ಕೆ ಬಳಸೋದನ್ನು ನಿರ್ದಿಷ್ಟವಾಗಿ ನಿಷೇಧಿಸಿತು. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರವು ಸಾರ್ವಜನಿಕ ಸಭಾಂಗಣಗಳಲ್ಲಿ RSS ಕಾರ್ಯಕ್ರಮಗಳು ನಡೆಯುತ್ತಿವೆ ಎಂಬ ವರದಿಗಳ ಬಳಿಕ ಈ ನಿರ್ಬಂಧಗಳನ್ನು ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆಯು ನಿರ್ವಹಿಸುವ ದೇವಸ್ಥಾನಗಳು ಸೇರಿದಂತೆ ಅರೆ ಸರ್ಕಾರಿ ಆವರಣಗಳಿಗೆ ವಿಸ್ತರಿಸಿತು. ಪೊಲೀಸ್ ಅಂಕಿಅಂಶಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತೈದರ ನಡುವೆ ನೂರಕ್ಕೂ ಅಧಿಕ RSS ಕಾರ್ಯಕ್ರಮಗಳಿಗೆ ಅನುಮತಿಗಳನ್ನು ನಿರಾಕರಿಸಲಾಗಿದೆ. Karnataka ಮತ್ತು ಇತರ ಜಾತ್ಯತೀತ ಸರ್ಕಾರಗಳಿಗೆ ತಮಿಳುನಾಡು ಮಾದರಿಯು ನೇರ ಸಂಘರ್ಷಗಳಲ್ಲಿ ತೊಡಗದೆ ಅಥವಾ ನಿರ್ದಿಷ್ಟ ಗುಂಪನ್ನು ವಿಶೇಷವಾಗಿ ಗುರಿಯಾಗಿಸಿಕೊಳ್ಳಲಾಗಿದೆ ಎಂಬ ಆರೋಪಗಳಿಗೆ ಅವಕಾಶ ನೀಡದೆ ಸಾಂವಿಧಾನಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯಲು ಮಾರ್ಗಸೂಚಿಯಾಗಿದೆ. ಈ ನಿಲುವನ್ನು ಅಳವಡಿಸಿಕೊಳ್ಳೋದು ರಾಜಕೀಯ ಶತ್ರುತ್ವವಲ್ಲ, ಅದು ರಾಜ್ಯದ ಸಾಂವಿಧಾನಿಕ ಅಧಿಕಾರವನ್ನು ಮರು ದೃಢಪಡಿಸಿಕೊಳ್ಳುವ ಕ್ರಮವಾಗಿದೆ. ಸೈದ್ಧಾಂತಿಕ ಸಂಘಟನೆಯೊಂದು ಸಂಪೂರ್ಣ ಪೊಲೀಸ್ ಮತ್ತು ಆಡಳಿತಾತ್ಮಕ ಬೆಂಬಲದೊಂದಿಗೆ ಬೃಹತ್ ರ್ಯಾಲಿಗಳನ್ನು ನಡೆಸಿದಾಗ, ಕ್ರೋಢೀಕರಣಕ್ಕಾಗಿ ಶಾಲೆಗಳು ಮತ್ತು ದೇವಸ್ಥಾನಗಳನ್ನು ಬಳಸಿದಾಗ ಮತ್ತು ಧರ್ಮವನ್ನ ರಾಜಕೀಯ ಬಲವನ್ನಾಗಿ ಪರಿವರ್ತಿಸಿದಾಗ ಅದು ಸಾಂಸ್ಕೃತಿಕ ಆಂದೋಲನವಾಗಿ ಉಳಿಯೋದಿಲ್ಲ, ಅದು ಪ್ರಜಾಸತ್ತಾತ್ಮಕ ಆಡಳಿತಕ್ಕೆ ಸವಾಲಾಗುತ್ತದೆ. ರಾಜ್ಯದ ಜಾತ್ಯತೀತ ಸ್ವರೂಪವನ್ನು ರಕ್ಷಿಸಲು ಕಾನೂನಿನ ವ್ಯಾಪ್ತಿಯೊಳಗೆ ದೃಢವಾದ ಕ್ರಮಗಳನ್ನು ತೆಗೆದುಕೊಳ್ಳೋದು ಸಾಧ್ಯ ಅನ್ನೋದನ್ನು ತಮಿಳುನಾಡು ತೋರಿಸಿದೆ. Karnataka ಮತ್ತು ಇತರ ಸರ್ಕಾರಗಳು ಅದೇ ಸ್ಪಷ್ಟತೆ ಮತ್ತು ಧೈರ್ಯದೊಂದಿಗೆ ಈ ಮಾದರಿಯನ್ನು ಪುನರಾವರ್ತಿಸಬಲ್ಲವೇ ಎನ್ನುವುದು ಅವುಗಳ ರಾಜಕೀಯ ಇಚ್ಛಾಶಕ್ತಿ ಮತ್ತು ಸಂವಿಧಾನಕ್ಕೆ ಬದ್ಧತೆಯ ಪರೀಕ್ಷೆಯಾಗಿದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.